ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮ್ಗೆ ಏನು ತೋರ್ಸೋಕೆ ಬಂದಿದ್ದೀನಿ ಅಂತಂದರೆ ಕುಂಬಳಕಾಯಿನಲ್ಲಿ ಗಾರ್ಗೆ ಮಾಡೋದು ಹೆಂಗೆ ಅಂತೇಳಿ. ನಿಮಗೆ ಗೊತ್ತೇ ಇರುತ್ತೆ ಎಷ್ಟು ರುಚಿಯಾಗಿರ್ತವೆ kumbalakayi gaargi ಅಂತಂದರೆ ತಿಂತಾಯಿದ್ರೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಇದು ಒಂದು ಹಳ್ಳಿ ರೆಸಿಪಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕುಂಬಳಕಾಯಿ ತಗೊಬಂದಿದ್ದೀನಿ. ಹಾಗೆ ನಿಮಗೆ ಗೊತ್ತಲ್ಲ, ನಮ್ಮ ತಲೆಗಳು ಒಂಚೂರು ಹೆಜ್ಜೆ ಹಾಕ್ಬೇಕಂತಂದರೆ ಒಂದನೇ ಟೀ ಬಿಟ್ಕೋಬೇಕು. ಹಾಗೆ ಒಂದು ಟೀ ಕುಡಿದ್ಬಿಟ್ಟು ಕುಂಬಳಕಾಯಿ ನೋಡಿರಿ, ಒಂದು ಅರ್ಧ ಕೆ ಜಿ ಅಷ್ಟು ತಗೊಂಡಿದ್ದೀನಿ. ಇದನ್ನ ಅಚ್ಚುಕಟ್ಟೆ ಸಿಪ್ಪೆ ಎಲ್ಲ ಎರೆದು ಆ ಬೀಜ ಎಲ್ಲ ತೆಗೆದ್ಬಿಟ್ಟು ಅದು ನೋಡಿರಿ ಇಂಥದ್ದೆಲ್ಲ ನೀಟಾಗಿ ಎರಿಬೇಕು. ಅದೊಂಥರ ಶತ್ಲು ಶತ್ಲು ಹಂಗಿರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕು, ಯಾಕಂದರೆ ತುರಿಯೋಕ್ಕೆ ಅಷ್ಟು ಸರಿಯಾಗಲ್ಲ ಅಂತೇಳಿ. ಆಮೇಲಿಂದ ತುರಿದಿದ್ದೀನಿ. ಇಲ್ಲೊಂದು ಈ ಬಟ್ಲಲ್ಲೇ ಬರ್ತಿ ಒಂದು ಬಟ್ಲು ಆಗಿತ್ತು, ಹತ್ತತ್ರ ಒಂದು ಮುಕ್ಕಾಲು ಬಟ್ಲು. ಮೇಲೆ ಪ್ಲೇಟ್ ಅಂದರೆ ಒಂದು ಬಟ್ಲೇನೆ, ಅದು ಹಗುರಕ್ಕೆ ತುಂಬಿರೋ ಒಂದು ಬಟ್ಲು ಲೆಕ್ಕಕ್ಕೆ ಬರುತ್ತೆ. ಅದ್ರ ಮೇಲೆ ಪ್ಲೇಟ್ ಹಿಂಗೆ ಒತ್ತಿದ್ದೆ, ಅದಕ್ಕೆ ಒಳಗೆ ಹೋಗಿತ್ತು ಒಂಚೂರು. ಬೆಲ್ಲ ಬಂದುಬಿಟ್ಟು ಅರ್ಧ, ಕರೆಕ್ಟಾಗಿ ಅರ್ಧ ಬಟ್ಲು ಬೆಲ್ಲ ನೋಡ್ಕೊಳ್ರಿ. ಒಂದು ಬಟ್ಲು ಕುಂಬಳಕಾಯಿ ತುರಿದಿದ್ದೀನಲ್ಲ ಅದು ತುರೆ, ಜೊತೆಗೆ ಅರ್ಧ ಬಟ್ಲು ಅದೇ ಸೇಮ್ ಅದೇ ಬಟ್ಲಾಗ ಅರ್ಧ ಬಟ್ಲು ಬೆಲ್ಲ, ಇದನ್ನು ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಬೆಲ್ಲನೂ. ಇದನ್ನ ಇವಾಗ ಕರಗ್ಸೋಕೆ ಇಡಬೇಕು. ಒಂದು ಸ್ಟೀಲಿನ ಚರಕ್ಲು ತಗೊಳ್ರಿ. ಚರಕ್ಲು ತಗೊಂಡು ಇಲ್ಲಿ ನಾನು ಟೀ ಕುಡಿಯೋ ಕಪ್ನಾಗ ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ ನೋಡಿರಿ. ಇದ್ರಾಗ ಎರಡು ಕಪ್ ನೀರು, ನಿಮಗೆ ಅಳತೆ ಗೊತ್ತಾಗುತ್ತಲ್ಲ, ಕಣ್ಣಳತೆ. ಇದನ್ನೇನು ಪಾಕ ತೆಗಿಯೋದು ಬೇಡ, ಏನಪ್ಪ ಅಂತಂದರೆ ಕರಗಿಸ್ಕೋಬೇಕಷ್ಟೇ, ಕಸರು ಪಸರು ಸೋಸ್ಕೊಳಕ್ಕೆ. ಇವಾಗ ನೋಡಿರಿ, ನಾನು ಅದು ಬೆಲ್ಲ ಕರಗ್ಸೋಕೆ ಇಟ್ಟಿದ್ದೀನಲ್ಲ, ಅದು ಹಾಗೆ ಪಕ್ಕಕ್ಕೆ ಇಟ್ಟಿದ್ದೀನಿ. ಇಂಥದ್ದೊಂದು ದಪ್ಪ ತಳದೊಂದು ಪಾತ್ರೆ ತಗೊಳ್ರಿ. ನೋಡಿರಿ, ಹಿಂಗೆ ದಪ್ಪ ತಳ ಇರಬೇಕು, ಸ್ವಲ್ಪ ದಿಮ್ಮಂದಾಗಿರ್ಬೇಕು ಬಾಣಲೆ, ಇಲ್ಲಾಂದರೆ ಒಂದು ಪಾತ್ರೆ ಯಾವ್ದಾರು ತಗೊಳ್ರಿ. ನೋಡಿರಿ, ಇದೇ ಬಾಣಲೆಗೆ ನಾನು ಬೆಲ್ಲ ಎಷ್ಟು ತಗೊಂಡಿದ್ನೋ ಅಷ್ಟೇ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಕಾಣಿಸ್ತಾ ಇದೆ ನಿಮಗೆ? ಅದೇ ಬಟ್ಲಲ್ಲಿ ಬೆಲ್ಲ ಎಷ್ಟು ತಗೊಂಡಿದ್ನೋ ಅಷ್ಟೇ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಈ ಹಿಟ್ಟು ಒಂದು ಸ್ವಲ್ಪ ಹತ್ತಿತ್ತು ಆಗ್ಬೋದು, ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು, ಯಾಕಂತಂದರೆ ಒಂದೊಂದ್ಸಲ ಹೆಚ್ಚು ಕಡಿಮೆ ಆಗುತ್ತೆ. ಸದ್ಯಕ್ಕೆ ಇಷ್ಟು ತೊಗೊಂಡಿರಿ, ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಆಮೇಲೆ ಹಾಕೋಬೋದು. ಆಮೇಲೆ ಇಲ್ಲಿ ನೋಡಿರಿ, ಇಷ್ಟಕ್ಕೆ ನಾನು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು, ಚಮಚ ತೋರಿಸ್ತೀನಿ ನಿಮಗೆ, ಒಂದೇ ಚಮಚ ಸಾಕು ನೋಡಿರಿ. ಈ ಚಮಚದಲ್ಲಿ ಒಂದು ಚಮಚ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟು ಬೇಕಂದರೆ ತಗೋಬೋದು, ಬೇಡ ಅಂತಂದರೆ ಬಿಡ್ಬೋದು. ಆದರೆ ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬರ್ತವೆ ಅಂತೇಳಿ ಅಷ್ಟೇ. ಆಮೇಲೆ ಈ ಈ ಒಂದು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಯಾಕೆ ಹುರಿಬೇಕು ಅಂತಂದರೆ ಸ್ವಲ್ಪ ಹಸಿ ವಾಸನೆ ಹೋಗಿ ಅದು ರುಚಿ ಚೆನ್ನಾಗಿ ಕೊಡುತ್ತೆ ಅಂತೇಳಿ. ನಿಮಗೆ ಬೇಡ ಅಂತಂದರೆ ನೀವು ಹುರಿಯೋದೇನು ಬೇಡ, ಹುರಿಯೋದ್ರಿಂದ ಗಾರ್ಗೆ ಭಾಳ ಚೆನ್ನಾಗಿ ಬರ್ತವೆ ಅಂತ ಅಷ್ಟೇ. ನೋಡಿ, ಸಣ್ಣೂರಿನಲ್ಲೇ ತುಂಬ ಹುರಿಯೋದೇನು ಬೇಡ, ಇದನ್ನು ಒಂದು ಸ್ವಲ್ಪ ಅದ್ರದ್ದು ಹಸಿ ವಾಸನೆ ಇರುತ್ತಲ್ಲ ಅದು ಹೋಗ್ಬೇಕು. ಅದು ಹಸಿ ವಾಸನೆ ಹೋದರೆ ಆಯ್ತು ಅಷ್ಟೇ. ನಾನು ಇದನ್ನೇನು ಹುರಿಯೋದು ಪೂರ್ತಿ ತೋರಿಸಲ್ಲ ನಿಮ್ಗೆ. ಎಲ್ಲಿವರೆಗೂ ಹುರಿಬೇಕಪ್ಪ ಅಂದರೆ ನೀವು ಹಿಂಗಿಟ್ಟು ಮುಟ್ಟು ನೋಡಿದಾಗ ಇದು ಬಿಸಿ ಆಗಿರಬೇಕು, ಜಾಸ್ತಿ ಬಿಸಿ ಇರಬೇಕು, ಆಯಿತಾ? ಹಿಂಗಿಟ್ರೆ ಹಿಂಗೆ ಕೆಡವಂಗಿರ್ಬೇಕು ಅದಕ್ಕೇ. ಅಲ್ಲಿವರೆಗೂ ಸಣ್ಣೂರಿನಲ್ಲೇ ಕೈ ಬಿಡಲಾರ್ದಂಗೆ ಹುರಿಬೇಕು.
ಒಂದು ತಟ್ಟಿಗೆ ಹಾಕೊಳ್ರಿ ಇದನ್ನು ಈ ಥರ. ಮತ್ತು ಅದೇ ಬಾಣಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ, ಒಂದು ಚಮಚ ಸಾಕು, ಒಂದು ಚಮಚ ತುಪ್ಪ. ನೋಡಿ, ಈ ತುರಿನ ಇದಕ್ಕೆ ಹಾಕಿ ಸ್ವಲ್ಪ ಹುರ್ಕೋಬೇಕು ಇದನ್ನು. ಹಸಿ ವಾಸನೆ ಸ್ವಲ್ಪ ಕಡಿಮೆ ಆಗೋವರೆಗೂ. ಹುರಿನ ಸಣ್ಣೂರಿಗೆ ಸಣ್ಣೂರಿಗಿಂತ ಒಂಚೂರು ಜಾಸ್ತಿ ಇಟ್ಕೊಳ್ರಿ. ಹಾಂ ನೋಡಿರಿ, ಒಂದು ಮೂರು ಮೂರು ನಾಲ್ಕು ನಿಮಿಷ ಹುರಿದಿದ್ದೀನಿ.
ಇವಾಗ ಇದಕ್ಕೆ ನಾವಿಲ್ಲೇನು ಬೆಲ್ಲ ಕರಗಿಸಿಟ್ಕೊಂಡಿದ್ದೀವಲ್ಲ, ಅಂದರೆ ಬೆಲ್ಲನ ಒಂದು ಎರಡು ಕುದಿ ಕುದಿಸಿದ್ದೀನಿ ಆಯಿತಾ. ಅದು ಪಾಕ ಪಾಕ ತೆಗ್ದಿಲ್ಲ, ಒಂದು ಎರಡು ಸಲ ಕುದಿಸಿ, ಒಂದು ಎರಡು ಕುದಿ ಬೀಳೋ ತನಕ ಕುದಿಸಿದ್ದೀನಿ. ಅಂದರೆ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಮೂವತ್ತು ಸೆಕೆಂಡ್ ಕುದಿಸಿದ್ದೀನಿ ಅಂತ ತಿಳ್ಕೊಳ್ರಿ. ಹಿಂಗೆ ಅದು ಅಷ್ಟನ್ನು ಇದಕ್ಕೆ ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಕುದಿಸ್ಬೇಕು. ಹಂಗೆ ಚಿಟಿಕೆ ಉಪ್ಪು ಕೂಡ ಹಾಕಬೇಕಾಗತ್ತೆ. ಕೆಲವರು ಸೋಡಾ ಹಾಕ್ತಾರೆ, ನಾನು ಇಲ್ಲೇನು ಸೋಡಾ ಹಾಕಿಲ್ಲ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಮೂರು ನಿಮಿಷ ಕುದಿಸ್ರಿ. ಸಣ್ಣೂರಿಗಿಂತ ಚೂರು ಜಾಸ್ತಿ ಉರಿಯಟ್ಟು ಕುದಿಸ್ಬೇಕು ಮುಚ್ಚಳ ಮುಚ್ಚಿ. ಆಮೇಲೆ ಅದಾ ಒಂದು ಮೂರು ನಿಮಿಷ ಆದಮೇಲೆ ಮುಚ್ಚಳ ತೆಗೆದೆ ಕುದಿಸ್ಬೇಕು.
ಇವಾಗ ಏಲಕ್ಕಿ ಪುಡಿ ಹಂಗೆ ದೊರ್ಗ ಬರ್ಗ ಕುಟ್ಟಿ ಹಾಕ್ತಾಯಿದ್ದೀನಿ. ನುಣ್ಣಗೆ ಕುಟ್ಟಬೇಕು ಅಂತಿಲ್ಲ, ದೊರ್ಗ ಬರ್ಗ ಇದ್ದು ನಡೆಯುತ್ತೆ. ಯಾಕಂದರೆ ಅವು gargi ತಿನ್ಬೇಕಾದ್ರೆ ಬಾಯಿಗೆ ಒಂದೊಂದು ಸಿಕ್ಕರೆ ಚೆನ್ನಾಗಿರ್ತವೆ. ಅದಕ್ಕೆ ಹಿಂಗೆ ಚೆನ್ನಾಗಿ ಇದು ಮೆತ್ತಗಾಗೋ ತನಕನೂ ಕುದಿಲಿ, ಒಂದು ಐದು ನಿಮಿಷ ಆಗುತ್ತೆ ಹೆಚ್ಚು ಕಡಿಮೆ. ಯಾಕಂದ್ರೆ ಸಣ್ಣ ಉರಿ ಅಂತ ಅಂದಿರ್ತೀನಿ. ಈಗ ನಮ್ಮ ಸ್ಟವ್ವು ಸಣ್ಣ ಉರಿ ಅಂದರೆ ಒಂಚೂರು ಚೆನ್ನಾಗೇ ಉರಿಯುತ್ತೆ. ಕೆಲವೊಂದು ಸ್ಟವ್ಗಳು ಕಸ್ರು ಪಸ್ರು ಏನಾರು ಸಿಗಾಕೊಂಡಿದ್ರೆ ಅವು ಇನ್ನೂ ಸಣ್ಣಕ್ಕೆ ಅಳ್ತಿದಾವೇನೋ ಅನ್ನೋಂಗೆ ಉರಿತಿರ್ತವೆ. ಹಂಗಾಗಿ ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ನಿಮ್ಗೊಂದು ಐಡಿಯಾ ಹೆಂಗೆ ಬರಬೇಕಪ್ಪ ಅಂದ್ರೆ ಇದು ಮೆತ್ತಗಾಗಿರ್ಬೇಕು ಸ್ವಲ್ಪ ಈ ಕುಂಬಳಕಾಯಿ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಬೇಕು. ಚೆನ್ನಾಗಿ ಮಾಗಿದೆ ಅಂದರೆ ತುಂಬ ಚೆನ್ನಾಗಾಗಿದೆ. ಇಷ್ಟ ಆದರೆ ಸಾಕು. ಅಂದರೆ ನೋಡ್ರಿ, ತುರಿದಿರ್ತೀರಲ್ಲ, ತುರಿದಿರೋ ಎಳೆ ಇರುತ್ತಲ್ಲ, ಅದು ಸ್ವಲ್ಪ ಮೆತ್ತಗಾಗಬೇಕು, ಆವಾಗ ಚೆನ್ನಾಗಿರುತ್ತೆ ಅದು. ಈ ಹದಕ್ಕೆ ಬಂದಮೇಲೆ ಇವಾಗ ಹಿಟ್ಟಾಕಿ ಕಲಿಸ್ಬೇಕು ಇದಕ್ಕೆ. ನೋಡಿರಿ, ಇಲ್ಲೇನು ನಾನು ಇಲ್ಲಿ ಆವಾಗಲೇ ಹುರಿದಿಟ್ಕೊಂಡಿದ್ದೀನಲ್ಲ ಗೋಧಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಇದನ್ನು ಇದಕ್ಕೆ ಹಾಕೋಬೇಕು. ಇಲ್ಲಿ ಇದೇ ತುಂಬ ಮುಖ್ಯವಾದ್ದು. ಇದು ಅಷ್ಟು ಒಂದೇ ಸತಿ ಹಾಕೋಬಾರ್ದು. ಇದು ಎಷ್ಟು ಹಿಡ್ಸುತ್ತೆ ನೋಡಬೇಕು, ಜಾಸ್ತಿ ಹಿಡ್ಸುತ್ತೋ ಕಮ್ಮಿ ಹಿಡ್ಸುತ್ತೋ ಅಷ್ಟು, ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕೋಬೇಕು.
ಇದನ್ನು ಒಂದು ದಿಮ್ಮಂದು ಸೌಟ್ ತಗೊಳ್ರಿ, ಸೌಟು ಇಲ್ಲ ಸುಚ್ಚಿಗೆ ಏನಾದರೂ ಒಂದು ತಗೊಳ್ರಿ. ಕಾಟನ್ ಮಸೆ ಬಟ್ಟೆ ಇಲ್ಲ ಅಂತಂದ್ರೆ ಇಕ್ಕಳ, ನಿಮ್ಗೆ ಯಾವ್ದು ಅನುಕೂಲ ಅದು ತಗೊಳ್ರಿ. ಮಿಕ್ಸ್ ಮಾಡ್ಬೇಕು ಇದನ್ನು. ಸ್ಟವ್ ಆಫ್ ಮಾಡ್ಕೊಳ್ರಿ ಬೇಕಾದ್ರೆ, ನಿಮಗೆ ಸರಿಯಾಗಲ್ವಲ್ಲ. ಈಗ ಸ್ಟವ್ ಆಫ್ ಮಾಡಿದೆ ನಾನು. ಇದಕ್ಕೆ ಹಾಕೋಬೇಕು, ಆಯಿತಾ? ಇನ್ನೂ ಹಿಟ್ಟು ಹಿಡ್ಸುತ್ತೆ, ಫಸ್ಟು ಹಿಡ್ಸುತ್ತೆ, ಕರೆಕ್ಟಾಗುತ್ತೆ ಹಿಟ್ಟು. ಇವಾಗ ಇದನ್ನು ಎಲ್ಲವೂ ಒಂದಕ್ಕೆ ಆಗೋ ಥರ ನೀಟಾಗಿ ಗೂರಾಡ್ರಿ, ಕಲಿಸ್ತೀರ ಹಂಗೇನೆ. ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ.
ಆಮೇಲೆ ನೀವೇನು ಹೆದ್ರಿಕೊಳ್ಳೋಕೆ ಹೋಗ್ಬಿಡ್ರಿ, ಗಂಟಾದರೆ ಹೆಂಗೆ ಅಂತೇಳಿ. ಗಂಟು ಬಂಟು ಏನೂ ಆಗಲ್ಲ. ನಾವಿಲ್ಲಿ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಯಾಕೆ ಹುರಿಬೇಕು ಅಂತಂದರೆ, ಒಂದೊಂದು ಸತಿ ಎಣ್ಣೆಯಲ್ಲಿ ಸರಿಯಾಗಿ ಕರಿಯೋಕ್ಕಾಗಲ್ಲ ಅಂತ ಇಟ್ಕೊಳ್ರಿ. ಹೆಚ್ಚು ಕಡಿಮೆ ಕೆಲವರು ಗಾಡನ್ನ ತೆಗೆದುಬಿಡ್ತಾರೆ. ಅಂಥ ಟೈಮ್ದಾಗ ಅವ್ನು ತಿಂದರೆ ಏನಾಗುತ್ತಪ್ಪ ಅಂದರೆ ಹೊಟ್ಟೆ ಕೆಡುತ್ತೆ, ಒಂಥರ ಹೊಟ್ಟೆ ಉಬ್ರಿಸ್ದಂಗೆ ಆಗುತ್ತೆ, ಹಂಗಾಗಿ ಅಜೀರ್ಣ ಆದಂಗೆ ಆಗುತ್ತೆ. ಅದಕ್ಕೇನು ಸ್ವಲ್ಪ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟನ್ನ ಹುರಿಯೋದ್ರಿಂದ ಬೇಗ ಜೀರ್ಣ ಜೀರ್ಣ ಆಗ್ತವೆ, ಚೆನ್ನಾಗೂ ಇರುತ್ತೆ ರುಚಿ ಅಂತೇಳಿ ಅದು. ನಿಮಗೆ ಬೇಡ ಅಂತಂದರೆ ಹಸಿ ಹಿಟ್ಟನ್ನೇ ಹಾಕೋಬೋದು. ನೋಡಿರಿ ಎಂಥ ಚೆನ್ನಾಗಿ ಒಬ್ಬಟ್ಟಿನ ಹೂರಣ ಬಂದಂಗೆ ಬಂದೈತೆ. ಈ ಥರ ಬರಬೇಕು. ಇವಾಗ ಇದಕ್ಕೆ ಒಂದು ಚಮಚ ಗಸಗಸೆ, ಒಂದು ಚಮಚ ಬಿಳಿ ಎಳ್ಳು ಅವನ್ನು ಕೂಡ ಒಂಚೂರು ಬೆಚ್ಚ ಮಾಡ್ಕೊತಿದ್ದೀನಿ. ನೀವು ಕೂಡ ಒಂಚೂರು ಬೆಚ್ಚ ಮಾಡ್ಕೊಂಡು ಹಾಕಿ ನೀವು ಬೇಕಾದ್ರೆ ತಟ್ಬೇಕಾದ್ರೆ ಮ್ಯಾಲೆ ಉದುರಿಸ್ಬೋದು ಅಥವಾ ಮ್ಯಾಲೆ ಅಂಟಚ್ಚಿ ಅವನು ಹಂಗೆ ತಟ್ಬೋದು. ನನಗಿಲ್ಲ ಅವೆಲ್ಲ ಯಾರು ರಾತೆ ಅಂತ ಅಂದ್ಕೊಂಡು ನಾನು ಏನು ಮಾಡ್ತೀನಿ, ಇದಕ್ಕೆ ಒಂದು ಒಂದು ಸತಿ ಹಾಕ್ಕೊಂಡಂತ ಕಲಿಸಿ ನಡಿ ಅಂತ ಇದ್ದೀನಿ. ಅದು ನಿಮ್ಮ ಇಚ್ಛೆ ಅದು.
ಈಗ ತಣ್ಣಗಾಗೈತೆ ಇದು. ಒಂದು ಸತಿ ಹಿಂಗೆ ಇದೆ ಸುಚ್ಕದಾಗ ಹಿಂಗೆ ತಿರುಗ್ಕೊಳ್ರಿ ಹಿಂಗೆ ಎಲ್ಲ ಎಳ್ಳು ಗಸಗಸೆ ಎಲ್ಲದೂ ಚೆನ್ನಾಗಿ ಬೆರೆಯೋ ಥರ ಇದ್ರ ಜೊತೆಗೆ. ಆಮೇಲೆ ಒಂಚೂರು ತುಪ್ಪ ಸವರ್ಕೊಂಡು ತಟ್ಟೋದಷ್ಟೆ. ಇವಾಗ ನಿಮಗೆ ತೋರಿಸ್ತೀನಿ ಬರ್ರಿ ಯಾವ ಥರ ಇದನ್ನು ಬಿಲ್ಲೆ ಮಾಡ್ಕೊಳ್ಳೋದು ಅಂತ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಸ್ವಲ್ಪ ಹಿಂಗೆ ತುಪ್ಪ ಅಥವಾ ಎಣ್ಣೆ ಸವರಿ ಒಂಚೂರು ಎಣ್ಣೆಗಾಯಿ ಮಾಡ್ಕೊಳ್ರಿ. ಹಿಂಗೆ ಎಣ್ಣೆ ಇಲ್ಲ ತುಪ್ಪದ ಗಾಯಿ ಮಾಡ್ಕೊಂಡು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಒಂದಿಷ್ಟು ಉಂಡೆ, ಆಯಿತಾ? ಕಾಣಿಸ್ತೈತೆ ನಿಮಗೆ? ಹ್ಞೂ, ಒಂಚೂರು ಈ ಥರ ಇಡ್ತೀನಿ ತಡ್ರಿ. ಹ್ಞೂ, ಹಿಂಗೆ ಒಂದು ಉಂಡೆ ತಗೊಂಡು ಈ ಥರ ಹಿಂಗೆ ತಟ್ಟಬೇಕು. ಹಿಂಗೆ ಕಜ್ಜಾಯ ಮಾಡ್ತೀವಲ್ಲ ಆ ಥರನೇ, ಗೊತ್ತಾಯ್ತಾ? ಹಿಂಗೆ ತೀರಾ ತೆಳ್ಳಗೆ ಬೇಡ, ಒಂದಿಷ್ಟು ದಪ್ಪ ಇರಬೇಕು, ಗೊತ್ತಾಯ್ತಾ?
ಒಂದಿಷ್ಟಾಗಲ ನಿಮ್ಗೆ ದುಂಡಗೆ ಬೇಕಂತಂದರೆ ಹಿಂಗೆ ದುಂಡಗೆ ಮಾಡ್ಕೊಳ್ರಿ. ಇಲ್ಲ ಹೆಂಗಿದ್ರು ತಿನ್ನೋದೇ ಒಟ್ಟಿಗೆ ಮುರ್ಕೊಂಡು ಅನ್ನೋದಾದರೆ ಹೆಂಗಾರ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಮಾಡ್ಕೋಬೇಕು ಹಿಂಗೆ. ನಿಮಗೆ ಮಧ್ಯೆ ಹಿಂಗೆ ತೂತು ಬೇಕಂದ್ರೆ ಒಂದು ತೂತು ಹಾಕೋಬೋದು. ಹಿಂಗೆ ಕಾಣಿಸ್ತೈತಲ್ಲ ನಿಮಗೆ, ಹಿಂಗೆ ಒಂದು ತಟ್ಟಿಗೆ ಇಟ್ಕೊಳ್ರಿ ಈ ಥರ.
ನೋಡಿರಿ, ಇದಕ್ಕೇನು ಮತ್ತು ನೀವು ಬ್ಯಾಗಡಿ ಚೀಲ ಹುಡ್ಕು ತಟ್ಟಕ್ಕೆ ಅದಕ್ಕೆ ಇದಕ್ಕೆ ಅಂತ ಏನಿಲ್ಲ, ಕೈಯಾಗೆ ತಟ್ಟಿ ನಡಿ ಅನ್ಬೋದು. ಹಂಗೆ ಭಾಳ ಈಸಿಯಾಗಿರ್ತವೆ ಇವು. ನಿಮ್ಗೆ ಏನಾರು ಒಂಚೂರು ಕ ಕರ್ಮ್ ಕುರುಮ್ ಅನ್ನಂಗೆ ಇರಬೇಕು ಅನ್ನೋದಾದರೆ ಇನ್ನೊಂದು ಚಮಚ ಅಕ್ಕಿ ಹಿಟ್ಟು ಹಾಕ್ಯಳ್ರಲ್ಲ, ಮೊದಲಿಗೆ ತೋರಿಸಿದ್ನಲ್ಲ ಅಲ್ಲಿ. ಇಲ್ಲ ಮನೆಗೆ ವಯಸ್ಸಾಗ ವಯಸ್ಸಾದವ್ರು ಇದ್ರಪ್ಪ ಮೆತ್ತಗಿರ್ಬೇಕು ಒಂಚೂರು ಅನ್ನೋದಾದರೆ ನಾನು ಏನು ಅಳತೆ ತೋರಿಸಿದ್ನೋ ಇಷ್ಟೇ ಇರಲಿ. ಇವನು ಸ್ವಲ್ಪ ಗರಿ ಗರಿ ಆಗ್ತವೆ, ತೀರಾ ಏನು ಹಂಗೆ ಮೆತ್ತಗೆ ಇವಾಗಲ್ಲ, ಚೆನ್ನಾಗಿರ್ತವೆ ಇವನು. ಇದನ್ನ ಇವಾಗ ಎಣ್ಣೆಗೆ ಹಾಕಿ ಕರಿಯೋಣ ಬರ್ರಿ.
ಎಣ್ಣೆ ಕಾದಿತ್ತೋ ಇಲ್ಲೋ ಅಂತೇಳಿ ಒಂದು ಒಂದು ಪಿಳಿಕೆ ಹಾಕಿ ನೋಡಿರಿ. ಆಯ್ತು, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದಿರಬೇಕು. ಮೀಡಿಯಮ್ ಉರಿಗೆ ಇಟ್ಕೊಂಡು ಚೆನ್ನಾಗಿ ಕರಿಬೇಕು ಇವನ್ನ. ಯಾಕಂದರೆ ಮ್ಯಾಲ ಮೇಲೆಲ್ಲ ಬೆಂದು ಒಳಗಡೆ ಇದು ಬೆಂದಿಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅವು. ಅದಕ್ಕೇ ಜಾಸ್ತಿ ಉರಿ ಇಟ್ಕೊಂಡು ಕರಿಬಾರ್ದು. ಜಾಸ್ತಿ ಉರಿ ಇಟ್ವಿ ಅಂತಂದರೆ ಮ್ಯಾಲ ಮೇಲೆ ಸೀದ್ ಬಿಡ್ತವೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಕರಿಯೋದು ನಿಮಗೆ ಗೊತ್ತೈತಲ್ಲ, ಅದನ್ನ ಅಚ್ಚುಕಟ್ಟಾಗಿ ಒಂಚೂರು ಗಮನ ಇಟ್ಟು ಕರಿಬೇಕು. ಅದೇ ನಿಮ್ಗೆ ಯಾವ ಶೇಪ್ ಬೇಕಾದರೆ ಮಾಡ್ಕೋಬೋದು ಅಂತೇಳಿ ಅಂತ ನಾನು ನಿಮ್ಗೆ ತೋರಿಸಿರೋದು. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು ಇವನ್ನ, ಈಗಲೇ ಹೇಳ್ತೇನೆ ನೋಡ್ರಿ ಆಮೇಲೆ. ಆಯಿತಾ, ಒಂದು ಸ್ವಲ್ಪ ತೊಗೋಬೇಕು, ಒಂದು ಮೂರು ತೋರಿಸ್ತೀನಿ ತಡ್ರಿ ನಿಮ್ಗೆ.
ಇನ್ನೇ ನಿಮಗೆ ಕರಿಯೋದು ಗೊತ್ತೇ ಇರುತ್ತೆ, ಮತ್ತಿನ್ನೇ ನಾನು ಅದನ್ನೆಲ್ಲ ಒತ್ತಟ್ಟಿಂದ ಹೇಳ್ಕೊಂಬರಲ್ಲ, ಆಮೇಲೆ ನೀವು ಸಿಟ್ಟಾಗ್ತೀರ, ಅದಕ್ಕೆ ಗುದ್ದಾಟಕ್ಕೆ ಬರ್ತೀರ ಆಮೇಲೆ ಏಟೋ ಎಷ್ಟೆಷ್ಟು ದೊಡ್ಡ ವೀಡಿಯೋ ಮಾಡ್ತೀಯ ಅಂತೇಳಿ. ಅದಕ್ಕೆ ನಿಮ್ಗೆ ಏನೇನೋ ಈ ಭಾಳ ವೀಡಿಯೋಸ್ನಲ್ಲಿ ಹೇಳಿದ್ದೀನಲ್ಲ ಹಂಗೆ ಕರೀರಿ. ಅಂದರೆ ಒಂಚೂರು ಎಣ್ಣೆ ಹದವಾಗಿ ಕಾದಿರಬೇಕು. ಆಮೇಲಿಂದ ಒಂಚೂರು ಸಣ್ಣವ್ರಿಗಿನ್ನ ಜಾಸ್ತಿ ಉರಿ ಇಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಕರಿಬೇಕು ಅವನ್ನ. ಚೆನ್ನಾಗಿ ಕರೆದಾಗ ರುಚಿ ಚೆನ್ನಾಗಿರ್ತವೆ. ಆಯಿತಾ, ಅಷ್ಟೇ ನಾನು ಹೇಳಿದ್ನಲ್ಲ ಎಲ್ಲ ಟಿಪ್ಸು. ಏನಾರು ತೀರಾ ಏನಾರು ಅಳುಕಾದಂಗೆ ಆಯ್ತಪ್ಪ ನಮಗೆ ಮಾಡೋಕ್ಕೆ ಬರ್ತಿಲ್ಲ ಅಂದರೆ ಹೆಂಗೂ <clears throat> ಗೋಧಿ ಹಿಟ್ಟನ್ನ ಹುರ್ಕೋಬೇಕಾದ್ರೆ ಒಂಚೂರು ಜಾಸ್ತಿನೇ ಹುರ್ಕೊಳ್ರಿ. ಆಮೇಲೆ ಒಂಚೂರು ಅದೇ ಹಿಟ್ಟು ಹಾಕೊಂಡು ಇನ್ನೊಂದು ಸತಿ ನಾದ್ಕೊಂಡ್ರೆ ಸರಿ ಆಗುತ್ತೆ ಅಷ್ಟೇ. ನಾನಿಲ್ಲಿ ತೋರಿಸಿರೋ ಸೀನು ಅಷ್ಟೇ, ಕರೆಕ್ಟ್ ಅಂದರೆ ಕರೆಕ್ಟ್ ಆಗುತ್ತೆ. ಜಾಸ್ತಿ ಸೀನು ಇಲ್ಲ, ಜಾಸ್ತಿ ತೀರಾ ಸಪ್ಪಗೂ ಇಲ್ಲ ಅನ್ನಂಗಿದೆ. ನಾವು ಇನ್ನೂ ಜಾಸ್ತಿ ಸಿಹಿ ತಿಂತೀವಿ ಅಂತಂದರೆ ಇನ್ನೊಂಚೂರು ಬೆಲ್ಲ ಜಾಸ್ತಿ ತಗೋಬೋದು. ಇಲ್ಲಪ್ಪ ನಾವು ಕಡಿಮೆ ಸಿಹಿ ತಿಂತೀವಿ ಅನ್ನೋದಾದರೆ ಅದಕ್ಕೆ ಇನ್ನೊಂಚೂರು ಕಡಿಮೆ ಬೆಲ್ಲ ತಗೋಬೋದು. ನನಗೆ ತೋರಿಸಿರೋದು ಸಮವಾಗೈತೆ, ಚೆನ್ನಾಗಿರುತ್ತೆ. ಅಷ್ಟೇ ನೋಡಿರಿ, ಇನ್ನೇನಿಲ್ಲ. ಸರಿ ಆಯ್ತು, ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.